ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಇದೇ ಮೇ ಹದಿಮೂರರಿಂದ ಮೇ ಇಪ್ಪತ್ತೈದರವರೆಗೆ ಈ ಕೆಲವು ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಈ ಕೆಲವು ರಾಶಿಗಳಲ್ಲಿ ನಿಮ್ಮ ರಾಶಿ ಕೂಡ ಇದೆಯೋ ಎಂದು ಚೆಕ್ ಮಾಡಿಕೊಳ್ಳಿ. ಏನಕ್ಕೆಂದರೆ ಈ ವಿಡಿಯೋವನ್ನು ಮಿಸ್ ಮಾಡಿಕೊಂಡ್ರೆ ನೀವು ತುಂಬಾ ಆಮೇಲೆ ಪಶ್ಚಾತ್ತಾಪ ಪಡ್ಕೋತೀರಾ. ಏನಕ್ಕೆಂದರೆ ಈಗ ಈ ರಾಶಿಯವರಿಗೆ ಅದೃಷ್ಟ ಅಂತೂ ಕುಲಾಯಿಸ್ತಾ ಇದೆ. ಇದರಲ್ಲಿ ನಿಮ್ಮ ರಾಶಿ ಕೂಡ ಇದೇನಂತ ಚೆಕ್ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಯಾವೆಲ್ಲ ರಾಶಿಯವರಿಗೆ ಈಗ ಅದೃಷ್ಟ ಶುರುವಾಗಿದೆ ಅನ್ನೋದನ್ನು ಫುಲ್ ಡೀಟೇಲ್ಸು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಅದೃಷ್ಟವೋ ಅದೃಷ್ಟ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರು ಮತ್ತು ಸೂರ್ಯ ಒಂದೇ ಜಾತಕದಲ್ಲಿ ಭೇಟಿಯಾದರೆ ಅಥವಾ ಪರಸ್ಪರ ದೃಷ್ಟಿ ನೆಟ್ಟ ಅದನ್ನು ಬಹಳ ಶುಭ ಸಂಯೋಜನೆ ಎಂದು ಪರಿಗಣಿಸಲಾಗುತ್ತದೆ. ಇದೇ ತಿಂಗಳು ಅಂದರೆ ಮೇ ಹದಿಮೂರರಿಂದ ಇಪ್ಪತ್ತೈದರವರೆಗೆ ಸೂರ್ಯ ಮತ್ತು ಗುರು ವೃಷಭ ರಾಶಿಯಲ್ಲಿ ಭೇಟಿಯಾಗಲಿದ್ದಾರೆ. ಈ ಎರಡು ಮಿತ್ರಗ್ರಹಗಳ ಸಂಯೋಜನೆಯು ಮೇಷ, ವೃಷಭ, ಕರ್ಕ, ಸಿಂಹ, ವೃಶ್ಚಿಕ ಮತ್ತು ಮಕರ ರಾಶಿಯವರ ಜೀವನದಲ್ಲಿ ಕೆಲವು ಪ್ರಮುಖ ಉತ್ತಮ ಬೆಳವಣಿಗೆಗಳನ್ನು ತರುತ್ತದೆ. ನೀವು ಕೆಲಸದಲ್ಲಿ ಬಡ್ತಿ, ಸಾಮಾಜಿಕ ಮನ್ನಣೆ, ಆದಾಯದಲ್ಲಿ ಹೆಚ್ಚಳ ಮತ್ತು ಆರ್ಥಿಕ ಮತ್ತು ವೈಯಕ್ತಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಪಡೆಯುತ್ತೀರಿ. ನೋಡಿ ವೀಕ್ಷಕರೇ, ಮೇಷರಾಶಿಯವರಿಗೆ ಯಾವೆಲ್ಲ ಅದೃಷ್ಟ ಕುಲಿ ಕುಲಾಯಿಸುತ್ತದೆ ಅಂತನ್ಬಿಟ್ಟು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಾಶಿಗೆ ಅತ್ಯಂತ ಅನುಕೂಲವಾದ ಗ್ರಹಗಳಾದ ಸೂರ್ಯ ಮತ್ತು ಗುರುಗಳು ಹಣದ ಮನೆಯಲ್ಲಿ ಭೇಟಿಯಾಗುತ್ತಾರೆ. ಇದು ಆದಾಯವನ್ನು ಪರಾ ಅಪಾರವಾಗಿ ಹೆಚ್ಚಿಸುತ್ತದೆ. ಆದಾಯ ವಿಷಯದಲ್ಲಿ ನೀವು ಯಾವುದೇ ಪ್ರಯತ್ನವನ್ನು ಕೈಗೊಂಡರೂ ನೀವು ಯಶಸ್ವಿಯಾಗುತ್ತೀರಿ. ನೀವು ನೀಡಬೇಕಾದ ಹಣ ಬರುತ್ತದೆ. ನಿಮ್ಮ ಪೂರ್ವಜರ ಅನುವಂಶಿತೆಯನ್ನು ನೀವು ಪಡೆದುಕೊಳ್ಳುವಿರಿ. ಸಹೋದರರೊಂದಿಗೆ ಆಸ್ತಿ ವಿವಾದಗಳು ತಂದೆಯ ಮಧ್ಯಸ್ಥಿಕೆಯಿಂದ ಬಗೆಹರಿಯುತ್ತದೆ. ಸರ್ಕಾರದಿಂದ ಅನುಮೋದನೆ ಪಡೆಯಿರಿ. ಕೆಲಸಗಳಲ್ಲಿ ಬಡ್ತಿ ಸಿಗಲಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ. ಮತ್ತು ವೃಷಭ ರಾಶಿಯವರಿಗೆ ಏನೇನು ಅನುಕೂಲಗಳಾಗುತ್ತದೆ ಅಂತಂದ್ಬಿಟ್ಟು ನೋಡೋದಾದರೆ, ಈ ರಾಶಿಚಕ್ರ ಹಿನ್ನೆಲೆಯಲ್ಲಿ ಗುರು ಮತ್ತು ಸೂರ್ಯನ ಸಂಯೋಗವು ಖಂಡಿತವಾಗಿಯೂ ಕೆಲಸದಲ್ಲಿ ಬಡ್ತಿಗೆ ಕಾರಣವಾಗುತ್ತದೆ. ಉನ್ನತ ಹುದ್ದೆಗಳಲ್ಲಿರುವ ಜನರೊಂದಿಗೆ ನಿಕಟ ಸಂಬಂಧಗಳು ಬೆಳೆಯುತ್ತವೆ. ಸರ್ಕಾರದ ಅನುಮೋದನೆ ಪಡೆಯುತ್ತೀರಿ. ಸರ್ಕಾರಿ ಉದ್ಯೋಗಕ್ಕಾಗಿ ಶ್ರಮಿಸುವ ಕನಸುಗಳನ್ನು ನನಸಾಗುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ಸಂದರ್ಶನಗಳಲ್ಲಿ ನೀವು ಉತ್ತಮ ಯಶಸ್ಸು ಸಾಧಿಸುತ್ತೀರಿ. ಸ್ವಲ್ಪ ಪ್ರಯತ್ನ ಮಾಡಿದರೆ ಸ್ವಂತ ಮನೆ ಖರೀದಿಸುವ ಕನಸು ನನಸಾಗಬಹುದು. ಆಸ್ತಿ ವಿವಾದಗಳು ಮತ್ತು ನ್ಯಾಯಾಲಯದ ಪ್ರಕರಣಗಳು ಅನುಕೂಲವಾಗಿ ಇತ್ಯರ್ಥವಾಗುತ್ತವೆ. ಕುಟುಂಬ ಜೀವನವು ಸಂತೋಷದಿಂದ ಮುಂದುವರಿಯುತ್ತದೆ. ನೋಡಿ ವೀಕ್ಷಕರೇ, ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಶುಭ ಫಲಗಳಿವೆ ಅಂತಂದ್ಬಿಟ್ಟು ನೋಡೋದಾದರೆ, ಈ ರಾಶಿಚಕ್ರ ಚಿಹ್ನೆಗಳು ಲಾಭದ ಮನೆಯಲ್ಲಿ ಅದೃಷ್ಟ ಮತ್ತು ಸಂಪತ್ತಿನ ಅಧಿಪತಿಗಳ ಮೈತ್ರಿಯಿಂದಾಗಿ ಆದಾಯದಲ್ಲಿ ಗಮನಾರ್ಹ ಗಮನಾರ್ಹ ಹೆಚ್ಚಳವನ್ನು ಅನುಭವಿಸುತ್ತೀರಿ. ಹಠಾತ್ ಸಂಪತ್ತು ಸಂಗ್ರಹವಾಗುವ ಸಾಧ್ಯತೆಯು ಹೆಚ್ಚಿರುತ್ತದೆ. ಷೇರು ವ್ಯವಹಾರಗಳು ಬಹಳ ಲಾಭದಾಯಕವಾಗಬಹುದು. ರಾಜಕೀಯ ವ್ಯಕ್ತಿಗಳೊಂದಿಗೆ ಸಂಪರ್ಕಗಳು ಹೆಚ್ಚಾಗುತ್ತವೆ. ಸರ್ಕಾರಿ ನಿಧಿಯಿಂದ ಲಾಭ ಪಡೆಯುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಕೆಲಸದಲ್ಲಿ ಖಂಡಿತವಾಗಿಯೂ ಬಡ್ತಿ ಇರುತ್ತದೆ. ಕುಟುಂಬದಲ್ಲಿ ಶುಭ ಫಲ ಫಲಗಳು ನಡೆಯುತ್ತವೆ. ವ್ಯಾಪಾರ ಮತ್ತು ವ್ಯವಹಾರಗಳು ಸಡಗರದಿಂದ ಕೂಡಿರುತ್ತದೆ. ಮತ್ತು ನೋಡಿ ವೀಕ್ಷಕರೇ, ಸಿಂಹರಾಶಿಯವರಿಗೆ ಏನೆಲ್ಲ ಅನುಕೂಲಗಳಿದೆ ಈಗ ಅಂತ ನೋಡೋದಾದರೆ, ಈ ರಾಶಿಯ ಅಧಿಪತಿ ಸೂರ್ಯನು ಹತ್ತನೇ ಮನೆಯಲ್ಲಿ ಅತ್ಯಂತ ಶುಭ ಗುರುವಿನ ಜೊತೆ ಸಂಬಂಧ ಸಂಧಿಸಿರುವುದರಿಂದ ಕೆಲಸದಲ್ಲಿ ಸ್ಥಾನಮಾನ ಏರಿಕೆ ಮತ್ತು ಸಂಬಳ ಮತ್ತು ಸವಲತ್ತುಗಳಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಕೈಗಾರಿಕೆಗಳು ಮತ್ತು ವ್ಯಾವ ವ್ಯವಹಾರಗಳ ಬೇಡಿಕೆ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಸರ್ಕಾರಿ ಉದ್ಯೋಗಗಳಿಗೆ ಪ್ರಯತ್ನಿಸುವ ಯಶಸ್ವಿ ಸಿಗುತ್ತದೆ. ಆಸ್ತಿ ಸಮಸ್ಯೆಗಳು ಅನುಕೂಲಕರವಾಗಿ ಬಗೆಹರಿಯುತ್ತವೆ. ನಿರುದ್ಯೋಗಿಗಳಿಗೆ ಅವರು ಬಯಸಿದ ಉದ್ಯೋಗದ ಸಿಗುತ್ತದೆ. ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಆದಾಯ ಗಣನೀಯವಾಗಿ ಹೆಚ್ಚಳವಾಗುತ್ತದೆ. ಮತ್ತು ವೀಕ್ಷಕರೇ ನೋಡಿ, ವೃಶ್ಚಿಕ ರಾಶಿಯರಿಗೆ ಏನೇನು ಶುಭ ಫಲಗಳಿದೆ ಅಂತಂದ್ಬಿಟ್ಟು ನೋಡೋದಾದರೆ, ಈ ರಾಶಿ ಚಕ್ರ ಚಿಹ್ನೆಗಳು ಶುಭ ರಾಶಿಗಳಾದ ಸೂರ್ಯ ಮತ್ತು ಗುರು ಏಳನೇ ಮನೆಯಲ್ಲಿ ಭೇಟಿಯಾದಾಗ ರಾಜಯೋಗ ಉಂಟಾಗುತ್ತದೆ. ಕೆಲಸದಲ್ಲಿ ತ್ವರಿತ ಪ್ರಗತಿಯ ಸಾಧ್ಯತೆ ಇದೆ. ಸ್ಥಾನಮಾನಗಳೊಂದಿಗೆ ಸಂಬಳ ಮತ್ತು ಭತ್ಯೆಗಳು ಸಹ ಗಮನಾರ್ಹವಾಗಿ ಹೆಚ್ಚಳವಾಗುತ್ತದೆ. ರೋಗಗಳಿಂದ ಚೇತರಿಸಿಕೊಳ್ಳುವ ಅವಕಾಶವಿದೆ. ಮಕ್ಕಳು ಚೆನ್ನಾಗಿ ಬೆಳೆಯುತ್ತಾರೆ. ಮಕ್ಕಳಾಗುವ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತದೆ. ಉತ್ತಮ ಸಂಪರ್ಕಗಳು ಉಂಟಾಗುತ್ತವೆ. ವೃತ್ತಿಪರ ಮತ್ತು ಉದ್ಯೋಗಾವಕಾಶಗಳಾಗಿ ಇತರ ದೇಶಗಳಿಗೆ ಪ್ರಯಾಣಿಸಲು ಅವಕಾಶಗಳು ದೊರೆಯುತ್ತವೆ. ಆದಾಯ ಹಲವು ವಿಭಾಗಗಳಲ್ಲಿ ಗಮನಾರ್ಹವಾಗಿ ಬೆಳೆಯುತ್ತದೆ. ವೀಕ್ಷಕರೇ, ಈಗ ಮಕರ ರಾಶಿಗೆ ಏನೇನು ಶುಭ ಫಲಗಳಿದೆ ಅಂತ ನೋಡೋದಾದರೆ, ಈ ರಾಶಿಯ ಐದನೇ ಮನೆಯಲ್ಲಿ ಗುರು ಮತ್ತು ಸೂರ್ಯ ಸಂಧಿಸುವುದರಿಂದ ಸರ್ಕಾರದಿಂದ ನಿರೀಕ್ಷಿತ ಮನ್ನಣೆ ಸಿಗುತ್ತದೆ. ಮಕ್ಕಳು ತಮ್ಮ ಅಧ್ಯಯನ ಅಥವಾ ಕೆಲಸಗಳಲ್ಲಿ ಉತ್ತಮ ಮನ್ನಣೆ ಪಡೆಯುತ್ತಾರೆ. ಮಕ್ಕಳಲ್ಲಿ ಮಕ್ಕಳಿಲ್ಲದಿರುವವರಿಗೆ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಷೇರು ವ್ಯಾಪಾರವು ತುಂಬ ಲಾಭದಾಯಕವಾಗಬಹುದು. ಕುಟುಂಬದಲ್ಲಿ ಶುಭ ಫಲಗಳು ನಡೆಯುತ್ತವೆ. ವಿದೇಶ ಪ್ರಯಾಣ ಕೂಡ ಹೆಚ್ಚಿರುತ್ತದೆ ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವ ಅವ ಅವಕಾಶಗಳು ಹೆಚ್ಚಿರುತ್ತದೆ ಮತ್ತು ಉದ್ಯೋಗಿಗಳಿಗೆ ಪ್ರಮೋಷನ್ ಸಿಗುವ ಬ ಶುಭ ಯೋಗಗಳು ಕೂಡ ಈ ರಾಶಿಯವರಿಗೆ ಇರುತ್ತದೆ. ವೀಕ್ಷಕರೇ ನೋಡಿ ವೀಕ್ಷಕರೇ, ಈಗ ತಿಳಿಸಿಕೊಟ್ಟಿರುವ ಎಲ್ಲ ರಾಶಿಯವರಿಗೂ ಈ ಹದಿಮೂರರಿಂದ ಇಪ್ಪತ್ತೈದರವರೆಗೆ ಎಲ್ಲ ಶುಭ ಫಲಗಳು ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.